ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Social ಮೀಡಿಯಾದಲ್ಲಿ ರೀಲ್ಸ್ಗಳ ಮೂಲಕ ಎಲ್ಲರ ಮನಸ್ಸಗೆದ್ದಂಥ ಜೋಡಿ ಅಂತ ಅಂದರೆ ವರುಣ್ ಆರಾಧ್ಯ ಹಾಗೂ varsha kaaveri ಜೋಡಿ. ತುಂಬಾ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮೂಲಕ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಂಥ ಜೋಡಿ ಬ್ರೇಕಪ್ ಕೂಡ ಮಾಡಿಕೊಂಡಿದ್ರು. ಹಾಗೆಯೇ ಇಬ್ಬರು ಕೂಡ ಬ್ರೇಕಪ್ ಮಾಡ್ಕೊಳ್ಳೋದ್ರ ಜೊತೆಗೆ ದೂರವಾಗ್ತಿರೋದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ನೀಡಿದರು. ಆದರೆ ಇದೀಗ ಒಂದು ವರ್ಷದ ಬಳಿಕ ಕಾವೇರಿ ವರ್ಷರವರು ವರುಣ್ ಆರಾಧ್ಯ ವಿರುದ್ಧ ಜೀವ ಬೆದರಿಕೆ ಕೇಸನ್ನು ದಾಖಲಿಸಿದ್ದಾರೆ. ಹಾಗಾದರೆ ಇದಕ್ಕೆ ಕಾರಣ ಏನು? ಹಾಗಾದರೆ ವರುಣ್ ಆರಾಧ್ಯ ಅವರು ಜೈಲಿಗೆ ಹೋಗೋದು ಫಿಕ್ಸಾ ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾದಂಥ ವರುಣ್ ಹಾಗೂ ವರ್ಷರವರು ಪ್ರೀತಿಯಲ್ಲಿ ಬೀಳ್ತಾರೆ. ಬೇರೆ ಹುಡುಗಿ ಜೊತೆ ಸಂಬಂಧ ಇದೆ ಎಂದು ವರ್ಷ ಕೂಡ ವರುಣ್ ಜೊತೆ ಬ್ರೇಕಪ್ ಕೂಡ ಮಾಡಿಕೊಳ್ತಾರೆ. ಇದಾದ್ಮೇಲೂ ಕೂಡ ವರುಣ್ ರವರು ಕಿರುತೆರೆಗೆ ಕೂಡ ಎಂಟ್ರಿಯನ್ನು ಕೊಡ್ತಾರೆ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಬೃಂದಾವನ ಸೀರಿಯಲ್ನಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಂಥ ವರುಣ್ ಆರಾಧ್ಯ ಇನ್ನು ನನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋನ ಬಿಡುಗಡೆ ಮಾಡ್ತೇನೆ, ಹಾಗೆಯೇ ಜೀವ ಬೆದರಿಕೆ ಹಾಕಿದ್ದಾನೆ ಎಂದು ದೂರು ದಾಖಲಿಸಿದ್ದಾರೆ ವರ್ಷಾರವರು. ಹೌದು, ಇದೀಗ ಪಶ್ಚಿಮ ಭಾಗದ ಸೈಬರ್ ಕ್ರೈಮ್ನಲ್ಲಿ ದೂರು ದಾಖಲಿಸಿದ್ದಾರೆ. ರೀಲ್ಸ್ ಮೂಲಕ ಆನ್ಲೈನ್ನಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಂಥ ವರುಣ್ ರವರ ವಿರುದ್ಧ ಈಗ ನಟಿ ವರ್ಷಾರವರು ನನಗೆ ಜೀವ ಬೆದರಿಕೆ ಹಾಗೂ ನನ್ನ ವೈಯಕ್ತಿಕ ಫೋಟೋಗಳನ್ನ ಬಿಡುಗಡೆ ಮಾಡ್ತೀನಿ ಎಂಬುವ ಬೆದರಿಕೆಯನ್ನು ನೀಡಿದ್ದಾನೆ ಎಂದು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಇನ್ನು ಕಳೆದ ವರ್ಷ ವರುಣ್ ಹಾಗೂ ವರ್ಷಾರವರ ಬ್ರೇಕಪ್ ಯಾಕಾಯಿತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ವರ್ಷಾರವರು ಪ್ರಶ್ನೆ ಮಾಡಿದ್ದಕ್ಕೇನೆ ನಿನಗೂ ಈ ಗತಿ ಬಂದೇ ಬರುತ್ತೆ, ನೀನು ಮದುವೆ ಆದರೂ ಕೂಡ ನಿನ್ನ ಗಂಡನನ್ನು ನಾನು ಕೊಲೆ ಮಾಡೇ ಮಾಡ್ತೀನಿ ಅಂತ ಜೀವ ಬೆದರಿಕೆಯನ್ನು ನೀಡಿದ್ರಂತೆ ಎಂದು ಉಲ್ಲೇಖಿಸಿದ್ದಾರೆ. ಈ ರೀತಿಯಾಗಿ varsha kaaveri ಅವರು ವರುಣ್ ವಿರುದ್ಧ ಆರೋಪವನ್ನು ಮಾಡಿ ದೂರು ದಾಖಲಿಸಿದ್ದಾರೆ. ಹಾಗೆಯೇ ವರುಣ್ ಹಾಗೂ ವರ್ಷಾರವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.